Chitradurga ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಬೀಡಾಡಿ ದನಗಳದ್ದೇ ಕಾರುಬಾರು ಆಗಿದ್ದು, ಪ್ರತಿದಿನ ಈ ಬೇದಾಡಿ ದನಗಳ ಕಿರಿಕಿರಿ ಅನುಭವಿಸುತ್ತಿರುವ ವಾಹನ ಸವಾರರು, ಶಾಲಾ ಮಕ್ಕಳು ಹಾಗೂ ಬೀದಿ ಬದಿ ವ್ಯಾಪಾರಿಗಳು. ರಸ್ತೆ ಮಧ್ಯದಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಬೀಡು ಬಿಡುತ್ತಿರುವ ದನಗಳು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಲಿಂಗರಾಜ್ ಅವರು ಮಾತನಾಡಿ, ಬಿಡಾಡಿ ದನಗಳ ಹಾವಳಿಯು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ. ಇವುಗಳಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟಾಗುತ್ತಿದ್ದು, ವಾಹನ ಸವಾರರಿಗೆ ಹಾಗೂ ಸಾರ್ವಜನಿಕರಿಗೆ ಅನಾಹುತಗಳು ಸಂಭವಿಸುವ ಮೊದಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಈ ದನಗಳನ್ನು ಮಾಲೀಕರು ರಸ್ತೆಗೆ ಬಿಡದಂತೆ ಎಚ್ಚರಿಕೆ ವಹಿಸಲು ನಾಳೆಯಿಂದ ಪಟ್ಟಣದಲ್ಲಿ ಪ್ರಚಾರ ಕೈಗೊಳ್ಳಲಾಗುವುದು ಹಾಗೂ ಮಾಲೀಕರು ಎಚ್ಚರಿಕೆ ವಹಿಸದಿದ್ದಲ್ಲಿ ಈ ದನಗಳನ್ನು ಗೋಶಾಲೆಗೆ ಕಳುಹಿಸಲಾಗುತ್ತೆ, ಜೊತೆಗೆ ಮಾಲೀಕರಿಗೆ ದಂಡ ವಿಧಿಸಲಾಗುತ್ತೆ ಎಂದರು.
ಮೊಳಕಾಲ್ಮೂರು ಪಟ್ಟಣ ವ್ಯಾಪ್ತಿಯಲ್ಲಿ ಬೀಡಾಡಿ ದನಗಳ ಹಾವಳಿ ಉಂಟಾಗ್ತಿರೋದು ನಮಗೆ ಸಾರ್ವಜನಿಕ ಮೌಖಿಕವಾಗಿ ಸಾಕಷ್ಟು ದೂರುಗಳು ಕಚೇರಿಗೆ ಸಲ್ಲಿಕೆ ಆಗ್ತಾ ಇದ್ದಾವೆ. ಈ ವಿಚಾರವಾಗಿ ನಾವು ಸಾರ್ವಜನಿಕ ಅರಿವು ಮೂಡಿಸಲು ಈಗ ಆಟೋ ಮುಖಾಂತರ ಪ್ರತಿದಿನ ಪ್ರಚಾರ ಕಾರ್ಯವನ್ನು ನಡೆಸ್ತೀವಿ. ಅದಕ್ಕೆ ಯಾರು ಸ್ಪಂದಿಸದೇ ಇದ್ದರೆ ಆ ಬಿಡಾಡಿ ದ ದನಗಳನ್ನು ಹಿಡಿದುಬಿಟ್ಟು ಗೋಶಾಲೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ಶೀಘ್ರದಲ್ಲೇ ಮಾಡ್ತೀವಿ.